ಹಲೋ ಬನ್ನಿ, ಆಫ್ ಮಾಡಿ ಸಾಂಗ್. ಗಾಯ್ಸ್ ನಮಸ್ಕಾರ. ನಾನಿವತ್ತು ಅನ್ಬಾಕ್ಸಿಂಗ್ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಒಂದು ಕ್ಯಾಮ್ರಾ ತರಿಸ್ಕೊಂಡಿದ್ದೀನಿ ಆನ್ಲೈನಲ್ಲಿ, ಫ್ಲಿಪ್ಕಾರ್ಟಿಂದ. Action five pro ಬಂದಿದೆ. ಇದನ್ನ ನಿಮಗೆ ತೋರಿಸ್ತೀನಿ. ಇದು ಆಲ್ರೆಡಿ ಅನ್ಬಾಕ್ಸಿಂಗ್ ಆಗಿದೆ. ಹೇಗೆ ಅನ್ಬಾಕ್ಸಿಂಗ್ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಅಂದರೆ ಆಲ್ರೆಡಿ ಅನ್ಬಾಕ್ಸಿಂಗ್ ಆಗೋಗಿದೆ. ಇದನ್ನ ಹೇಗೆ ಬಳಸೋದು ಅಂತ ನೇರವಾಗಿ ನೇರ ಪ್ರಸಾರದಲ್ಲಿ ನೋಡಿಕೊಳ್ಳೋಣ. ಓಕೆನಾ? ಬನ್ನೀಗ ಓಪನ್ ಮಾಡಿ ಒಂದೊಂದೇ ತೋರಿಸ್ತೀನಿ ಏನೇನಿದೆ ಇದರಲ್ಲಿ ಅಂತ. ಟೆನ್ ಟೆಣೌ, ಟೆನ್, ಟಿಡಿಟಿಡಿನ್, ಟಿನ್ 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 ಟಿನ್. ನೋಡಿ ಗಾಯ್ಸ್, ಇಲ್ಲಿ ಒಂದಿದೆ, ಬಾ ಇಲ್ಲಿ ಒಂದಿದೆ. ಇದ್ರಲ್ಲಿ ನಾನು ಇಕ್ಕಿರೋದು ಎಲ್ಲ ಎಲ್ಲ ಅನ್ಬಾಕ್ಸಿಂಗ್ ನೆನ್ನೆ ಆಗೋಗಿತ್ತು. ಫ್ಲಿಪ್ಕಾರ್ಟ್ ಅವರೇ ಎಲ್ಲ ಓಪನ್ ಬಾಕ್ಸ್ ಮಾಡಿ ತೋರಿಸಿದ್ರು. ಈಗ ರಾತ್ರಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಅನ್ಬಾಕ್ಸಿಂಗ್ದು, ಈಗ ಲೈವ್ ತೋರಿಸ್ತಾ ಇದ್ದೀನಿ. ಇದು ನಿಜವಾದ ಕ್ಯಾಮ್ರಾ ಗಾಯ್ಸ್, ಚೆನ್ನಾಗಿದೆ, ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ. ಹಿಂಗೆ ಇಟ್ಕೊಂಡ್ರೆ ನಿಮ್ಗೆ ಅನ್ಸುತ್ತೆ.
ಅದು ಬರ್ತಾನೆ ಇಲ್ಲ, ಅದು ಕ್ಯಾಮ್ರಾನೇ ಬಂದಿಲ್ಲ.
ಏನು ಬರ್ತಾ ಇಲ್ಲ?
ನೀನೆಲ್ಲೋ ಮಾಡ್ತಾ ಇದ್ದೆ ಕೈ ಇಟ್ಕೊಂಡು.
ಪೋಯರ ರೀ, ಪೋಯರ ಲೈವ್ ಐತಲ್ಲ.
ನೀವು ಅದು ನೀನು ನೋಡ್ಸ್ಬೇಕಲ್ಲ ಕ್ಯಾಮ್ರಾ. ಈ ಕಡೆ ಇಟ್ಕೊಂಡಿದ್ದೆ, ಇದು ಇಲ್ಲೈತೆ ಕ್ಯಾಮ್ರಾ, ಇಲ್ಲೇನು ಇಲ್ಲ, ಬಾಕ್ಸ್ ಮಾತ್ರ ಐತೆ.
అవుನಾ?
ಫ್ರಂಟಾಗಿ ಇಟ್ಕೊಂಡು ನೋಡ್ಸು, ಇನ್ನೂ ಚೆನ್ನಾಗಿ ಬರ್ತದ.
ಹ್ಞೂ
ಫ್ರಂಟಾಗಿ ನೋಡ್ಸು, ಚೆನ್ನಾಗಿ ಬರ್ತದೆ.
ಹೆಂಗೆ ಫ್ರಂಟಲ್ಲಿ ಕ್ಯಾಮ್ರಾ ಚೆನ್ನಾಗಿ ಬಂದಿಲ್ಲ ಅಂತೆ ತೋರಿಸು ನಮ್ಮ ಹುಡುಗ. ನೋಡಿದಿ, ಇದು ಆಕ್ಚುಲಿ ನಿಜವಾದ ಒಂದು ಏನು ಆರ್ಡರ್ ಮಾಡಿದ್ವಲ್ಲ ಇದಕ್ಕೋಸ್ಕರನೇ ನಲ್ವತ್ತಾರು ಸಾವಿರ ರೂಪಾಯಿಗಳು ಕೊಟ್ಟಿದ್ದೀನಿ ಗಾಯ್ಸ್. ನಿಮ್ಗೆ ಇಟ್ಕೊಂಡ್ರೆ ಒಂದು ಒಳ್ಳೆ ಫೀಲ್ ಆಗುತ್ತೆ ಇದರಲ್ಲಿ, ಅಷ್ಟು ಚೆನ್ನಾಗಿದೆ.
ಹ್ಮ್.
ಈಗ ಫೋಟೋ ಎಲ್ಲ ತೆಗಿಬೋದು.
ಫೋಟೋ ಎಲ್ಲ ತೆಗಿಬೋದಾ?
ಇದ್ರದ್ದು pin charging wire, C pin charging ಇದು. ಇದು ಕ್ಯಾಮ್ರಾ, ಇದು ಕಡ್ಡಿ ಗಾಯ್ಸ್. ನೋಡಿ, ಇದು ಒಳ್ಳೆ ಚೆನ್ನಾಗಿದೆ, ಗಟ್ಟಿಯಾಗಿದೆ.
ಎಷ್ಟು ಕೊಡೋದಾರ?
ತೆಗಿಯೋಣ, ಇರೋ ಇರೋ ಹಿಂಗೆ ಬರುತ್ತೆ ಉದ್ದ ಹಿಂಗೆ. ನಾಲ್ಕೂವರೆ ಅಡಿ ಉದ್ದ, ನಾಲ್ಕೂವರೆ ಅಡಿ,
ಹಾ, ಇದೆ. ವಿಡಿಯೋ ಮಾಡ್ತಾ ಇರ್ತಾರೆ ನೋಡು.
ನಾಲ್ಕೂವರೆ ಅಡಿ ಇದು ಉದ್ದ ಇದೆ ಸ್ಟಿಕ್ಕು, ಸರಿನಾ? ನಾಲ್ಕೂವರೆ ಅಡಿ ಸ್ಟಿಕ್ ಇದೆ. ಆಮೇಲೆ ಇದು ಹೆಲ್ಮೆಟ್ಗೆ ಏನಕ್ಕನ್ನಾದ್ರೂ ಇದನ್ನ ಈ ಕಡೆ ಗಮ್ ಇದೆ, ಗಮ್ಮಲ್ಲಿ ಮೆತ್ಸ್ಬೋದು. ಇದು ಕ್ಯಾಮ್ರಾ ಇಲ್ಲಿ ನೋಡಿ, ಮೊದಲೇ ನೋಡಿ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಇದೆಯಲ್ಲ ಇದು ನೋಡಿ, ಇದು ಇವೆರಡು ನಿಂಗೆ ನೋಡಿ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಅದೇ ಕುತ್ಕೊಂಡ್ಬಿಡುತ್ತೆ ಹಿಂಗೆ ನೋಡಿ ಹಿಂಗೆ. ಹಾ, ಸಿಕ್ಕಾಪಟ್ಟೆ ಗಟ್ಟಿ ಇದು ನೋಡಿ. ಹಿಂಗೆ ಕುತ್ಕೊಂಡ್ ನೀವೇನಾದ್ರೂ ಉಲ್ಟಾ ಹಾಕಿದ್ರೆ ಅದು ಕುತ್ಕೊಳೋದಿಲ್ಲ. ಆದ್ರೂ ಕರೆಕ್ಟಾಗಿ ಅದಕ್ಕೆ ಯಾವ ಕಡೆ ಹಾಕ್ಬೇಕು ಆ ಕಡೆನೇ ಹಾಕ್ಬೇಕು, ಸರಿನಾ? ನೋಡಿ ಹಿಂಗೆ. ಆಮೇಲೆ ತೆಗಿಯೋದು ತುಂಬ ಈಸಿ. ಹಿಂಗೆ ಹಿಂಗೆ ತೆಗಿ ನೋಡಿ, ಇವೆರಡು ಬಟನ್ ಇದಾವಲ್ಲ, ನಾವಿಲ್ಲಿ ಪ್ರೆಸ್ ಮಾಡ್ಬೇಕು ಹಿಂಗೆ ನೋಡಿ. ಹಿಂಗೆ ಪ್ರೆಸ್ ಆದ್ರೆ ಹಿಂಗೆ ಕಾಣಿಸ್ತಿದೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಕ್ಯಾಮ್ರಾ ಹಿಂಗೆ ನೋಡಿ, ಇವೆರಡು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಅವಾಗ ಅದು ಕ್ಯಾಮ್ರಾ ಬಿಟ್ಕೊಳ್ಳುತ್ತೆ ಅಷ್ಟೇ. ಹಿಂಗೆ ಇಟ್ಕೊಂಡು ನೋಡಿ ಹಿಂಗೆ, ಇದು ಉಲ್ಟಾ ಇದೆ, ಕುತ್ಕೊಂತ ಇಲ್ಲ. ಅದನ್ನ ನಾವು ಹಿಂಗೆ ಹಾಕಿದ್ರೆ ಟಕ್ ಅಂತ ಕುತ್ಕೊಳ್ಳುತ್ತೆ, ತುಂಬ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇದರಲ್ಲಿ ಮ್ಯಾಗ್ನೆಟಿಕ್ ಇದೆ. ನೀವು ಬೇರೆ ಕ್ಯಾಮ್ರಾಗಳಲ್ಲಾದರೆ ಸ್ಕ್ರೂ ಹಾಕಿ ಫಿಟ್ ಮಾಡಬೇಕು, ಇದರಲ್ಲಾದರೆ ಮ್ಯಾಗ್ನೆಟಿಕ್ ಇದೆ. ಸ್ಟ್ರೈಟಾಗಿ ನೋಡಿ ಹೇಳ್ಕೊತಾ ಇದೆ, ಇಲ್ಲಿಂದಾನೇ ಹೇಳ್ಕೊತಾ ಇದೆ. ಇದು ಆಯಿತು. ಈಗ ಕ್ಯಾಮ್ರಾದು ತೋರಿಸಿದ್ದೀನಿ, ಸ್ಟಿಕ್ಕು ತೋರಿಸಿದ್ದೀನಿ, ಸಿಪಿನೂ ತೋರಿಸಿದ್ದೀನಿ, ಆಮೇಲೆ ಇದು ಅದಕ್ಕೆ ಕ್ಲ್ಯಾಂಪ್ ಅದು ತೋರಿಸಿದ್ದೀನಿ. ಇಷ್ಟು ಸೈಡ್ಗೆ ಇಡ್ತೀನಿ. ಈಗ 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 ಇನ್ನೂ ಏನಿದೆ, ಈಗ ಇನ್ನೊಂದು ಅನ್ಬಾಕ್ಸ್ ಮಾಡ್ತೆ. ಅನ್ಬಾಕ್ಸ್ ಏನು ಓಪನ್ ಆಗಿದೆ ಇದು. ಇದ್ರದ್ದು ಬಾಕ್ಸ್ ಗಾಯ್, ಇದ್ರದ್ದು ಇದಕ್ಕೆ ಇದಕ್ಕೆ ಕವರ್. ಈ ಕವರ್ ಹಾಕುವಾಗೂ ಸಹ ನಾವು ತುಂಬ ತಾಳ್ಮೆಯಿಂದ ಹಾಕಬೇಕು. ನೋಡಿ ಇಲ್ಲಿ ಕ್ಯಾಮ್ರಾ ಕೊಟ್ಟಿದ್ದಾರಲ್ಲ, ಕ್ಯಾಮ್ರಾ ಪ್ರೆಸ್ ಕೊಟ್ಟಿದ್ದಾರಲ್ಲ, ಅಲ್ಲಿ ನಾವು ಈ ಕ್ಯಾಮ್ರಾ ಪ್ರೆಸ್ ನೋಡಿ ಇದು ಇದರಲ್ಲಿ ಬಂದು ಕೂತ್ಕೊಳ್ಳೋ ಥರ ಹಾಕಬೇಕು. ಆಮೇಲೆ ನೋಡಿ ಇದು ಸ್ವಲ್ಪ ದೊಡ್ಡದಾಗಿದೆ, ಈ ಕಡೆ ಚಿಕ್ಕದಾಗಿದೆ. ಅದರಿಂದ ನಾವು ನೋಡಿ ಈ ರೀತಿ ನೋಡಿಕೊಂಡು ಈ ರೀತಿ ಸೇರಿಸ್ಬೇಕು ಇದಕ್ಕೆ, ಓಕೆನಾ? ನಿಧಾನಕ್ಕೆ ಹಿಂಗೆ ಸೇರಿಸಿ. ಆಮೇಲೆ ನೋಡಿ ಇದು ಬಟನ್ ಇದೆ, ಇದಕ್ಕೆ ಹಿಂಗೆ ನಾವು ಟೈಟ್ ಮಾಡ್ಬೇಕು ಹಿಂಗೆ ಹಿಂಗೆ ಟೈಟ್, ಓಕೆನಾ? ಹಿಂಗೆ ಹಿಂಗೆ ತೆಗೆದ್ರೆ ಓಪನ್ ಆಗುತ್ತೆ. ಅವಾಗ ನಾವು ಕ್ಯಾಮ್ರಾ ಆಚೆ ತೆಗೆದು ಹಿಂಗೆ ಹಾಕ್ಬೇಕು ಹಿಂಗೆ, ಓಕೆ. ವೈಡ್ ಆ್ಯಂಗಲ್ ನಾವು ಮಾಡ್ಬೇಕಂದ್ರೂ ನಾನು ನಿಂಗೆ ತೋರಿಸ್ತೀನಿ ವೈಡ್ ಆ್ಯಂಗಲ್ ಇದು ಹೆಂಗಿದೆ ಅಂತ. ಓಕೆ, ಇದಕ್ಕೆ ಆಯಿತು ನೋಡಿ. ಇದು ಹಾಂ ಬಾಕ್ಸ್ ಆಯ್ತು ನೋಡಿ. ಇದು ಅದಕ್ಕೆ ಎರಡು ಕೊಟ್ಟಿರ್ತಾರೆ ಥರ ಕ್ಲ್ಯಾಂಪು. ಈ ಎರಡು ಕ್ಲ್ಯಾಂಪುಗಳಲ್ಲಿ ನೋಡಿ ಇಲ್ಲಿ ಕುತ್ಕೊಂತದೆ, ಇಲ್ಲಿ ಇದು ಕುತ್ಕೊಂತದೆ. ನಾವು ಹಂಗೆ ಇದನ್ನು ತೆಗಿಬೇಕಾದ್ರೆ ನೋಡಿ ಇಷ್ಟೇ ಈಸಿ.
ನೀವು ವೈಡ್ ಆಂಗಲ್ ಅಲ್ಲಿ ಇದಕ್ಕೆ ಹಾಕ್ಬೇಕು ಅಂದ್ರೆ ಇದು ಕುತ್ಕೊಳೋದಿಲ್ಲ. ಇದು ಕವರ್ಗೆ ಹಾಕ್ಬಿಟ್ಟೆ ನೀವು ವೈಡ್ ಆಂಗಲ್ ಅಲ್ಲಿ ಹಾಕ್ಬೇಕು. ಹಿಂಗೆ ಟಕ್ ಅಂತ ಹೇಳ್ಕೊಳುತ್ತೆ ಅದೇ. ಅಬ್ಬಾ, ಬರ್ತಾ ಇಲ್ಲ, ಸಖತ್ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ. ಇದು ಅಷ್ಟೇ, ಹಿಂಗೆ ನೀವು ವೈಟ್ ಆಂಗಲ್ ಅಲ್ಲಿ ಮಾಡ್ಬೇಕಾದ್ರೆ ವೈಟ್ ಅಲ್ಲಿ ನೋಡಿ ಹಿಂಗೆ ಮಾಡಿ ಇಟ್ಕೊಂತು ಕುತ್ಕೊಂತ ತುಂಬಾ ಗಟ್ಟಿಯಾಗಿ ಕುತ್ಕೊಂಡ್ಬಿಡ್ತು, ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ ಅದು. ಹಿಂಗೆ ಕುತ್ಕೊಂಡಿದೆ ತುಂಬಾ ಗಟ್ಟಿ. ಆಮೇಲೆ ಇದನ್ನ ನೋಡಿ ಹಿಂಗೆ ನಾವು ಇದಕ್ಕೆ ಸೇರಿಸಿ ಹಿಂಗೆ ಅದನ್ನ ಅದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಇದಕ್ಕೆ ಇಲ್ಲಿ ಸೇರಿಸ್ಬೇಕಿದೆ, ಓಕೆನಾ? ಇದಕ್ಕೆ ಸೇರಿಸ್ಬಿಟ್ಟು ಆಮೇಲೆ ಇದ್ರದ್ದೆಲ್ಲ ಆಯ್ತು ಸ್ಕ್ರೂ, ಒಂದು ನಿಮಿಷ, ಇದ್ರ ಇದ್ರದ್ದು ನೋಡಿ ಇಲ್ಲಿ ಸ್ಕ್ರೂ ಬರುತ್ತೆ, ಟೈಟ್ ಮಾಡೋಣ ಅದನ್ನ. ಇದ್ರ ಕೆಲಸ ಎಲ್ಲ ಆಯ್ತು. ಈಗ ಇಲ್ಲಿ ನೋಡಿ, ಇವಾಗ ಇದಕ್ಕೆ ನಾವು ಹಿಂಗೆ ಮಧ್ಯದಲ್ಲಿ ಕೂಡಿಸ್ಬೇಕು ಹಿಂಗೆ ನೋಡಿ, ಇಲ್ಲಿ ನೋಡ್ಕೊಂಡು ಈ ರೀತಿಯಾಗಿ ಹಿಂಗೆ ಸೇರ್ಸಿದ್ರೆ ಯಾ ಈ ಹದಿನಾಲ್ಕು ಜನ ನೋಡ್ತಾ ಇದ್ದಾರಪ್ಪ. ಪ್ರದಿಗ ಅದೆತ್ತಿಕ್ಕು ಗಾಯ್ಸ್ ನೋಡಿ, ಹಿಂಗೆ ಟೈಟ್ ಮಾಡ್ಬೇಕು ಹಿಂಗೆ ನಾವು ಹಿಂಗೆ ಕುತ್ಕೊಂಡು ಹಿಂಗೆ ಮಾಡಿ. ಇಪ್ಪತ್ತೈದು ಜನ ನೋಡ್ತಾ ಇದ್ದಾರೆ ಗಾಯ್ಸ್, ಒಬ್ರು ಲೈಕ್ ಕೊಟ್ಟಿಲ್ಲ. ಯಾರ್ಯಾರು ನೋಡ್ತಾ ಇದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನೋಡ್ತಾ ಇದ್ಯಾ? ಅಲ್ಲ, ಈ ಫಸ್ಟ್ ಟೈಮ್ ಇಪ್ಪತ್ತೈದು ಜನ ನೋಡ್ತಾ ಇದ್ದಾರೆ ಲೈವ್ ನಮ್ಮನ್ನ. ಆಕ್ಚುಲಿ the great, ಇಪ್ಪತ್ತೈದು ಜನ ನನ್ನ ಲೈವ್ ನೋಡ್ತಾ ಇದ್ದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಿನ್ನೆ ಹದಿನಾಲ್ಕು ಜನ ಬಂದಿದ್ರು, ಅದೇ ದೊಡ್ಡ ವಿಷಯ ಆಗಿತ್ತು. ಇವತ್ತು ಇಪ್ಪತ್ನಾಲ್ಕು ಜನ, ಇಪ್ಪತ್ತೈದು ಜನ ಲೈನ್ ನೋಡ್ತಾ ಇದ್ದೀರಿ ಅಂತ ದಯವಿಟ್ಟು. ಸೊ ಈಗ ಬನ್ನಿ ನಾವು ಇದನ್ನ
ಡಬಲ್ ಟಿಕ್ ಮಾಡಿ.
ಗಾಯ್ಸ್, ಇವಾಗ ಇದಕ್ಕೆ ನಾನು ಇನ್ನೂ ಕ್ಯಾಮ್ರಾ ಹಾಕಿ ತೋರಿಸಿಲ್ಲ. ಇವಾಗ ಮತ್ತೆ ತೆಗೆದು ಇವಾಗ ಕ್ಯಾಮ್ರಾ ಹಾಕೋಣ ಇದಕ್ಕೆ ಹೇಗೆ ಅಂತ ನೋಡೋಣ ಬನ್ನಿ. ಇದಾಯ್ತಲ್ಲ, ಇವಾಗ ಮತ್ತೆ ನಾವು ಇದನ್ನ ಓಪನ್ ಮಾಡಬೇಕು. ನೋಡಿ, ಇದು ಹಿಂಗೆ ನಮಗೆ ಉದ್ದ ಬೇಕಾ ಹಿಂಗೆ ಹೇಳ್ಕೊಂಡು ಎಷ್ಟು ಉದ್ದ ಬೇಕು ಎಷ್ಟು ಉದ್ದ ಹೇಳ್ಕೊಂಡು ನಾನು ಜಿನ್ ಟಿ ಡಿನ್ ಡಿನ್ ಟಿ ಡಿನ್ ಟಿ ಡಿನ್ ಟಿ ಡಿನ್ ಟಿ ಡಿನ್ ಟಿ ಡಿನ್ ಟಿ ಡಿನ್ ಢ್ಯಾ ಢಿನ್ ಢ್ಯಾ ಢಿನ್ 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 ಢ್ಯಾ ಅಂತ ಬಂತು ಮ್ಯೂಸಿಕ್. ಓಕೆ, ಈಗ ಇದನ್ನ ಓ ಕ್ಯಾಮ್ರಾ ಹಾಕಕ್ ತೋರಿಸ್ತೀನಿ ನಿಮಗೆ. ಸಾರಿ, ಇದ್ರ ಕ್ಯಾಮ್ರಾದಲ್ಲಿ ನಾವು ಬ್ಯಾಟ್ರಿ ಹಾಕೋಣ. ಹಿಂಗೆ ತೆಗ್ದೆ, ಹಿಂಗೆ ತೆಗ್ದಾಕಿದ್ದೀನಿ, ಹಿಂಗೆ ತೆಗ್ದಾಕಿದ್ದೀನಿ. ಹಿಂಗೆ ಓಪನ್ ಮಾಡೋಣ. ಹಿಂಗೆ ಇದನ್ನ ನಿಧಾನಕ್ಕೆ ಬಿಚ್ಕೊಳ್ಳೋಣ, ತುಂಬ ತಾಳ್ಮೆಯಿಂದ ಬಿಚ್ಕೊಬೇಕು. ಆಮೇಲೆ ನೀವು ಏನು ಬ್ಯಾಟ್ರಿ ಹಾಕುವಾಗ ಅದನ್ನ ಇದನ್ನ ತೆಗಿತಿರಲ್ಲ, ಆವಾಗ ತುಂಬ ಕ್ಲೀನಾಗಿ ಹಾಕ್ಬೇಕು. ಇದು ಬಂದ್ಬಿಡುತ್ತೆ ಆಚೆಗೆ, ಇದು ನೋಡ್ಕೊಂಡು ಮತ್ತೆ ಹಾಕೊಳ್ಳಿ. ಇದು ಲಬ್ಬರ್ ಇದೆಯಲ್ಲ, ಈ ಲಬ್ಬರ್ ಆಚೆ ಬಂದ್ಬಿಡುತ್ತೆ. ಇದು ಇದನ್ನ ಪ್ರೆಸ್ ಮಾಡುವಾಗ ಲಬ್ಬರು ಆಚೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಇದೆ ಹಾಕ್ತೀನಿ ಆಮೇಲೆ. ಇವಾಗ ಇದನ್ನ ಕ್ಯಾಮ್ರಾ ತೆಗಿತೀನಿ ಆಚೆ. ಓ ನೋಡಿ, ಇದಿದ್ರೆ ಬರೋದಿಲ್ಲ ಕ್ಯಾಮ್ರಾ, ಇದು ಲಾಕ್ ಆಗಿದೆಯಲ್ಲ, ತೆಗೆದಾಯ್ತು. ಈಗ ಈಗ ಇದನ್ನ ತೆಗೆದು ನೋಡಿ ಎಷ್ಟು ಈಸಿಯಾಗಿ ಬಂತು. ಆವಾಗಲೇ ನನಗೂ ಗೊತ್ತಿರಲಿಲ್ಲ, ತೆಗಿಯಕ್ಕೆ ಹೋದೆ ಬರಲಿಲ್ಲ. ಚಿನ್ ಚಿಡಿನ್ ಇದಾಯ್ತು. ಇವಾಗ ಗಾಯ್ಸ್ ಇಲ್ಲಿ ಡಿ ಜೆ ಐ ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಪ್ರೆಸ್ ಮಾಡಿ ಮುಂದಕ್ಕೆ ತೆಳೆದ್ರೆ ಹಿಂಗೆ ಎತ್ತಿದ್ರೆ ಇದು ಓಪನ್ ಆಗುತ್ತೆ. ಇವಾಗ ಇಲ್ಲಿ ನೀವು ಆ ಚಿಪ್ಪು, ಆ ಕಾರ್ಡ್ ಏನಿದೆ ಆ ಕಾರ್ಡ್ ಇದ್ರಲ್ಲಿ ಹಾಕ್ಬೇಕು. ಈಗ ಬ್ಯಾಟ್ರಿ ಬಾಕ್ಸ್ ನನ್ನ ಹತ್ರ ಇದೆ ನೋಡಿ, ಇದು ಒತ್ತಿದ್ರೆ ಲೈಟ್ ಆನ್ ಆಗುತ್ತೆ. ಓಕೆನಾ? ಹಿಂಗೆ ಓಪನ್ ಮಾಡೋದು ನಾವು, ಹಿಂಗೆ ಓಪನ್ ಮಾಡೋಣ. ಹಿಂಗೆ ಓಪನ್ ಮಾಡಿದ್ವಿ, ಚೆಂದ ಕೆಳವು ಮೂರು ಬ್ಯಾಟ್ರಿಗಳಿದ್ದಾವೆ. ಅದ್ರಲ್ಲಿ ಮಧ್ಯದಲ್ಲಿರೋ ಬ್ಯಾಟ್ರಿ ಎತ್ಕೋತೀನಿ, ಹಿಂಗೆ ಹಿಂಗೆ ಇಕ್ತೀನಿ ನೋಡಿ. ಆಮೇಲೆ ಇಲ್ಲಿ ನೋಡಬೇಕು, ಸೇಮ್ ಇದು ಹೆಂಗಿದೆಯೋ ಹಂಗೆ ಕುಂಡ್ರಿಸ್ಬೇಕು. ಯಾಕಂದರೆ ಆ ಕಡೆನೇ ಆ ಬ್ಯಾಟ್ರಿಗೆ ಪಾಯಿಂಟ್ಸ್ ಎಲ್ಲ ಇದೆ. ಹಿಂಗೆ ಹಾಕೋಣ, ಹಿಂಗೆ ಸರಿ, ಹಿಂಗೆ ಹಾಕಿ ಹಿಂಗೆ ಹಾಕಿ ಹಿಂಗೆ ಟೆನ್ ಟೆಣ ಅಂತ. ಇದು ತುಂಬ ಇಂಪಾರ್ಟೆಂಟ್ ಗಾಯ್ಸ್. ಇದು ವಾಟರ್ ಪ್ರೂಫು, ನೀರಲ್ಲಿ ಹಾಕಿದ್ರು ಏನಾಗಲ್ಲ ಅಂತ ಹೇಳಿದಾಗ ನಾವು ಇದನ್ನು ಪ್ಯಾಕ್ ಮಾಡುವಾಗ ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಬೇಕು. ಲಾಕ್ ಆಗೋಯ್ತು ಅಷ್ಟೇ, ತುಂಬ ಸಿಂಪಲ್ ಆಗಿ ಲಾಕು. ಈಗ ಇದನ್ನು ಆನ್ ಮಾಡಿ ತೋರಿಸ್ತೀನಿ. ಆನ್ ಮಾಡಿ ತೋರಿಸಿ ಮೊದಲು ನಮ್ಮ ಗುರುಗಳಿಲ್ಲಿದ್ದಾರೆ, ನಮ್ಮ ಗುರುಗಳ ವಿಡಿಯೋ ಮಾಡೋಣ. ಓಕೆ, ಸ್ವಲ್ಪ ಕ್ಯಾಮ್ರಾ ಕ್ಲೀನ್ ಮಾಡ್ಕೊತೀನಿ, ಯಾಕೆಂದರೆ ಕ್ಯಾಮ್ರಾ ಎಲ್ಲ ಮುಟ್ಟಿ ಮುಟ್ಟಿ ಆ
ಬಟ್ಟೆ ಗಿಟ್ಟೆ ಕೊಟ್ಟಿಲ್ಲ ಅವರ, ಬಟ್ಟೆ ಗಿಟ್ಟೆ ಕೊಡ್ತಿಲ್ಲ ಕ್ಯಾಮ್ರಾ ಬಾಕ್ಸ್ ಏನೋ.
ಸ್ಕ್ರೀನ್ ಎಲ್ಲ ನಾವು ಬೆಳ್ಳುಗಳಲ್ಲಿ ಮುಟ್ಟಿ ಮುಟ್ಟಿ ಅದ್ರ ಮೇಲೆ ಸ್ಕ್ರ್ಯಾಚ್ ಎಲ್ಲ ಇರುತ್ತೆ. ಹೆಂಗಂದ್ರೆ ಹಂಗೆ ಒರೆಸ್ಬೇಡಿ, ಒಳ್ಳೆ ಮೃದುವಾದ ಹತ್ತಿಲೆ ಒರೆಸಿ. ಇವಾಗ ಆನ್ ಮಾಡೋಣ ಗಾಯ್ಸ್. ನೋಡಿ, ಮೊದಲಿಗೆ ನಮ್ಮ ಗುರುಗಳೇ ಫೋಟೋ ಬರಬೇಕು ಅಂತ ನಾನು ಆನ್ ಮಾಡಬೇಕು ಅಂತ ಇದ್ದೀನಿ. ಸ್ಟಾರ್ಟ್ ಆಯ್ತಾ? ಓಕೆ, ನೋಡಿ ಇಲ್ಲಿದೆ. ಹೆಂಗೆ ಇದನ್ನು ಸ್ಟಾರ್ಟ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಮೊದಲು ಹೇರೋ ಹೊಡಿಬೇಕಾ? ಹೊಡಿತೀನಿ. ಇದೇನು ಇಂಗ್ಲೀಷಲ್ಲಿ ಬಂದಿದೆ, ನಮ್ಗೆ ಗೊತ್ತಿಲ್ಲ ಇದು ಏನು ಬಂತು ನೋಡಿ. ಈಗ ಇಲ್ಲಿ ಕ್ಯಾಮ್ರಾ ಏನಿದೆಯಲ್ಲ ನೋಡಿ, ಎಷ್ಟು ಕ್ಲಾರಿಟಿ ಇದೆ ಗಾಯ್ಸ್. ನಿಜವಾಗ್ಲೂ ನಿಜವಾಗ್ಲೂ ನಾನು ಖುಷಿ ಆಗ್ತಾ ಇದೆ ಇದನ್ನು ತೊಗೊಂಬಂದಿದ್ದಕ್ಕೆ. ಮೊಬೈಲಲ್ಲಿ ಇಷ್ಟು ಕ್ಲಾರಿಟಿ ಸಿಗ್ತಾ ಇರಲಿಲ್ಲ ಗಾಯ್ಸ್. ಸ್ಟಾರ್ಟ್ ಆಯಿತು. ಇದೇನು ಹಿಂಗೆ ಕೇಳ್ತಾ ಇದೆ, ಸ್ಟಾರ್ಟ್ ಆಯಿತು. ಎಸ್, ನಮ್ಮ ಗುರುಗಳು ಆ ವಿಡಿಯೋ ನಾನು ಇವತ್ತು ನಾನು ಇಷ್ಟು ಎಲ್ಲ ಸುಖ ಸಂಪತ್ತು ನಾನು ಚೆನ್ನಾಗಿದ್ದೀನಿ ಅಂದರೆ ನಮ್ಮ ಗುರುಗಳೇ ಕಾರಣ. ಅದರಿಂದ ನಾನು ಗುರುಗಳ ಫೋಟೋನೇ ಕ್ಯಾಮ್ ವಿಡಿಯೋನೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ಕುರುಡುಮಲೆ ಗಣೇಶನ್ಗೆ ಹೋಗ್ತಾ ಇದ್ದೆ. ಅಲ್ಲಿ ಮೊದಲನೇ ಫೋಟೋ ಕ್ಲಿಕ್ ಮಾಡಬೇಕು ಇದರಲ್ಲಿ ಅಂದ್ಕೊಂಡೆ. ಆದರೆ ಸಮಯ ಸಂದರ್ಭ ಹೆಂಗ್ ಕೂಡಿ ಬಂತು ಅಂತ ನಮ್ಮ ಗುರುಗಳ ಫೋಟೋನೇ ಹಿಡಿಬೇಕು ಅಂತ ಬಂತು. ನೋಡಿ, ನಮ್ಮ ಗುರುಗಳ ಒಂದು ಭಾವಚಿತ್ರದಿಂದ. ನಮ್ಮ ಗುರುಗಳ ಬಗ್ಗೆ ಹೇಳೋದಾದ್ರೆ ಇವರ ಇವ್ರ ಹೆಸರು ಶ್ರೀ ಶ್ರೀ ಆನಂದ ಮೂರ್ತಿ ಅಂತ. ಆನಂದ ಮುರ್ಗ ಆನಂದ ಮಾರ್ಗದ ಸಂಸ್ಥಾಪಕರು. ಆನಂದ ಮಾರ್ಗ ಅಂತ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಮೆಡಿಟೇಷನ್, ಯೋಗ, ಧ್ಯಾನ, ಸಾಮಾಜಿಕ ಎಲ್ಲ ಸಮಸ್ಯೆಗಳು ಬಗೆಹರಿಸುವ ಬಗ್ಗೆ ಮಾತಾಡ್ತಾರೆ. ನಮ್ಮ ಗುರುಗಳಿಗೆ ಈ ವಿಡಿಯೋವನ್ನು ನಮಿಸುತ್ತಾ ನೋಡಿ, ಒಂದ್ ಕಡೆಗೆ ಒಂದ್ ಒಂದ್ ನಿಮಿಷಕ್ಕೆ ವಿಡಿಯೋ ರೆಕಾರ್ಡ್ ಆಗಿದೆ.
ಏ ಪಂಚ కదా. ಅಲ್ಲ,
ಇದನ್ನ ಕಳಿಸ್ಕೊಳೋದು ನನಗೆ ಗೊತ್ತಿಲ್ಲ, ಆಫ್ ಮಾಡೋಕ್ಕಿಲ್ಲ, ಮತ್ತೆ ಆಫ್ ಮಾಡೋಣಗೆ. ಆಫ್ ಆಯ್ತು ಈಗ, ಓಕೆನಾ? ಆಫ್ ಆಯ್ತಂತೆ. ಇದನ್ನ ಹೆಂಗೆ ಕಳಿಸ್ಕೊಬೇಕು ಗೊತ್ತಿಲ್ಲ. ಇದು ಎಷ್ಟು ಕ್ಲಾರಿಟಿ ಇದೆ ನೋಡಿ.
ಪೆಟ್ರೋಲ್ ಪೆಟ್ರೋಲ್.
ನೀನೆಲ್ಲ ಬರ್ತಾ ಇದೆಯಪ್ಪ ಮೊಬೈಲ್. ಇದೇನು ಯಾರು ಫೋನ್ ಎತ್ಕೊಂಬಪ್ಪ.
ಓಯ್,
ತುಂಬಾ ಚೆನ್ನಾಗಿದೆ ಗಾಯ್ಸ್. ಆಮೇಲೆ ಈ ಕಡೆನೂ ರೆಕಾರ್ಡ್ ಆಗ್ತಾ ಇದೆ ನೋಡಿ, ಮುಂದ್ಗಡೆದು ನೋಡಿ ಹಿಂಗೆ ರೆಕಾರ್ಡ್ ಆಗ್ತಾ ಇರುತ್ತೆ.
ಸಾಕ್ನೆ.
ನಾನು ರೆಕಾರ್ಡ್ ಆಗ್ತಾ ಇದ್ದೀನಿ ಇದರಲ್ಲಿ. ಇಪ್ಪತ್ಮೂರು ಜನ ನೋಡ್ತಾ ಇದ್ದೀರಾ. ಲೈಕ್ ಮಾಡಿ, ಕಾಮೆಂಟ್ ಅಂತ. ಇದು ನೋಡಿ ತುಂಬಾ ಚೆನ್ನಾಗಿದೆ ಇದು. ಹಲೋ ಡಾಕ್ಟರ್ ಸರ್ ಇರಂಡಿ. Okay okay okay. ಇವತ್ತು ನಮ್ಮ ಮಲೆಗೆ ಹೋಗ್ತಾ ಇದೀವಿ.
ರಾತ್ರಿ ಹೋಗ್ತಾ ರಾತ್ರಿ ಹೋಗ್ತಾ
ಕೂಡಮಲೆದಲ್ಲಿ ಲೈವ್. ಆ ಅದೇ ಅಣ್ಣ ಊಟ ತಿನ್ನಕ್ ಬರ್ತಾರಲ್ಲ ಡಾಕ್ಟರ್, ಅಣ್ಣನ ಜೊತೆಲಿ ಹೋಗ್ತಾ ಇದ್ದೀವಿ.
ನಾಳೆಗ ಮೊದಲು ಯಾಕ್ರೆ
ಹ್ಮ್ ನೋಡ್ದೆ ಲ್ಯಾಟ್ರಿ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸ್ಟಾರ್ಟ್ ಆಯ್ತು. ಪ್ರದಿಗ, ನಿಜವಾಗ್ಲೂ ಇದಕ್ಕೆ ನಾನು ಐವತ್ತು ಸಾವಿರ ಹಾಕಿದ್ಕೆ ಲಾಸ್ ಇಲ್ಲಪ್ಪ. ಅಷ್ಟು ಕ್ಲಾರಿಟಿ, ಇಷ್ಟು ಚೆನ್ನಾಗಿ ಬರುತ್ತೆ ಇದು. ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ನೀನ್ ಕೂಡ ಬಂದಿದ್ಯಾ ನಾಷ್ಟ ತಿನ್ನೋದ್ರಲ್ಲಿ.
ಇಟ್ಕೋ.
ಆ, ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ. ನಮ್ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಆಚೆ ಅಲ್ಲಿರೋದನ್ನೆಲ್ಲಾನು ಅಷ್ಟು ಚೆನ್ನಾಗಿ ಕ್ಲಾರಿಟಿಯಾಗಿ ತೋರಿಸ್ತಾ ಇದೆ. ಐವತ್ತು ಸಾವಿರ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತಾನೆ ಹೇಳ್ಬೇಕು. ನಾನು ಇನ್ನೂ ಇದ್ರಲ್ಲಿ ಯಾವುದು ವಿಡಿಯೋ ಮಾಡಿಲ್ಲ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಭಯ್ಯ
ಫೋನ್ಗಳಲ್ಲೆಲ್ಲ ಇಷ್ಟು ನೀಟಾಗಿ ಕಾಣಿಸ್ತಾ ಇರ್ಲಿಲ್ಲ.
ನಲ್ವತ್ತು ಸಾವಿರ ಭಯ್ಯ ನಲ್ವತ್ತಾರು ಸಾವಿರ.
ಇವಾಗ ಇರೋದು
ನಾನು ಅದೇ ಅಂದಿದ್ದೀನಿ, ಮಾತು ಕೊಟ್ಟವನೆ ಮಾತು ತಪ್ಪಬಾರ್ದು.
ಹ್ಮ್ ಏನ್ ಹೇಳು?
ಅದೇ ನೀನು ನೀನ್ ಇಕ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇವಾಗ.
ನಾನು ಏನು ಯಾವ್ದನ್ನ ಆನ್ ಮಾಡ್ಕೊಂಡಿದ್ದೀನಿ ನೋಡಿ ಇದುವರೆಗೂ.
ಏಯ್, ತಲೆ ಚಿಕ್ಕ ಎಣ್ಣ ಬರ್ತಾವ್ರೆ
ಅಲ್ಲ, ಅಲ್ಲಿ ಇಟ್ಬಿಟ್ಟು ಮುರ್ದೋತ್ಕೊಂಡ್ಬಿಡೋದು,
ಮುರಿದು ಬಿಡೋದ,
ಹುಡುಗರ ಕೈ ಕೊಟ್ಬಿಡೋದು, ಇದು ಮಾಡು ಅದು ಮಾಡು ಅನ್ನೋದು, ಅವರು ಅದು ಇದು ಓದ್ಬಿಡೋದು.
ತಿನ್ಬಿಟ್ಟು ಬೇಗ ಹೋಗ್ಬೇಕು.
ಏನೋ ಎತ್ಕೊಂತಂದೆ.
ಹ್ಮ್.
ಆಯ್ತಾ? ತಿನ್ಬಿಟ್ಟು ಬೇಗ ಚಿಕ್ಕ ಬಿಡಿಸು ಅಂತ ಹೇಳಿಲ್ಲ. ಅಚ್ಚು ಆ ಚುಕ್ಕಿ ಕರೆಕ್ಟ್ ಇಕ್ಕಿದ್ಯಾ? ಅರ್ಧ ನಾನು ನೋಡಿದ್ಯಾ? ಅಪ್ಪು ಇಲ್ಲಿ ಇಕ್ಕೋದ ಚುಕ್ಕೆ ಎಲ್ಲಿ ಇಕ್ಕಿದ್ಯಾ? ಎರಡು ನಿಮಿಷ ತಿಂದು ಟಕ್ಕಂತ ಹೋಗಿ ಬೇಗ ರೆಡಿಯಾಗಿ ತಲೆ ಚಿಕ್ಕ ಬಿಡಿಸ್ಕೊಂಡ್ ಬರ್ಬೇಕು. ಫಸ್ಟ್ ಟಿವಿ ನಾನು ಆ ಮೊಬೈಲ್ ತಂದು ಕೆಳಗೆ ಇಕ್ಕೋಬೇಕು. ಅಣ್ಣ ಬರ್ತಾವ್ರ ಇದ್ದ ಕುತ್ಕೊ.
ಏ, ನಾಷ್ಟ ತಿಂತಾ ಇದ್ದೀರಾ? ಉಪವಾಸ.
ನೀನು ಹೋಗು ಮಕ್ಕಳು.
ఆయన కారు ಬಂತು, ಅಲ್ಲೇ ಹೋಗ್ತೀನಿ. అక్కడే నిలిపెట్టే మంచిది.
ಹೋಗಿ ತಿನ್ಬಿಟ್ಟು ಬೇಗ ಇಲ್ಲೇ ತಿನ್.
అక్కడే ఉండింటే మంచిది అనుకుంటున్నాను. ಖುಷಿ ಇಡ್ಲಿ పెట్టుకునేసింది. మీరు ಚಪ್ಲಿ ಚಪ್ಲಿ ಯಾವ್ದು ಹಾಕೊಂಡವ್ರು ಈ ಕಡೆ?
ಅದೇ ಹಾಕೊಂಡು ಹೋಗು, ಎಲ್ಲ ಸೆಟ್ ಮಾಡ್ಕೊಂಡು ಎತ್ಕೊಂಡು ಹೋಗಿನ.
ಏಳು ಜನ ನೋಡ್ತಾ, ಪ್ರತಿಗ ಏಳು ಜನ ನೋಡ್ತಾ ಇದ್ದಾರೆ, ಆದ್ರೆ ಯಾರು ಲೈಕು ಕಮೆಂಟು ಮಾಡಿಲ್ಲ. ಹ್ಮ್ ಹ್ಮ್ ಇವಾಗ ಇದು ಆಫ್ ಮಾಡಕ್ಕೆ ಏನಾಗಲ್ವಾ ಇದರಲ್ಲಿ?
ಆಯ್ತಾ?
ಇದೇನಿದೆ ಸರ್?
అదే
ಕ್ಯಾಮ್ರಾ తెచ్చుకున్నాను, ఇది ಕ್ಯಾಮ್ರಾ తెచ్చుకున్నాను.
అదే కొన్నారు.
ಇದು నిన్నే.
అవునా?
ಹ್ಮ್ దీని నుంచి చాలానే ఇదైంది ఇంట్లో. దీని నుంచి దీని నుంచి చాలానే నిన్న తలకాయ చెరుకునేసినారు. ಇಲ್ಲೂ ಒಂದು ಪಿನ್ ಇದೆ. ಈ ಪಿನ್ ಬಗ್ಗೆ ನನಗೆ ಗೊತ್ತಿಲ್ಲ. ಇದು ನೋಡ್ತಾ ಇದ್ದೀನಿ, ಇದು ಏನಿದೆ ಅಂತ ನೋಡಿಸ್ತೀನಿ. ಇದರಲ್ಲಿ ಏನು ಏನಕ್ಕೆ ಇದು ಪಿನ್ ಇಕ್ಕಿದ್ದಾನೆ ಬಾ. ಇದು ಕ್ಯೂ ಎಸ್ ಅಂತ. ಇದೇನು ಆಫ್ ಮಾಡೋದಾ? ಹಂಗೆ ಆಫ್ ಮಾಡಿ ಆಫ್ ಮಾಡೋದಾ ಇದು? టార్చ్ ఆన్. టార్చ్ ఏమో చెప్పింది, ఇది ఏమో చెప్పింది, అర్థం కాదే నాకు.
టార్చ్ అంటే
టార్చ్ కూడా ఉంది దీంట్లో. అబ్బా, ఏమో ఇది చైనా మోడల్ కదా, అది చైనాలో ఏమన్నా చెప్పిందేమో. టైజా ಟೈಜಾ ಟೈಜಾ ಅಂದ್ರೆ ನನ್ಗೇನು ಅರ್ಥ ಆಗ್ತಾ ಇಲ್ಲ. ಟೈಜಾ ಅಂತಾರೆ ಇದು, ಟೈಜಾ ಅಂತ ಏನೋ ಟೈಜಾ ಗೊತ್ತಿಲ್ಲ ನನ್ಗೆ ಇದು ಗಾಯ್ಸ್. ಇದು ನಾನು ನಿಮ್ಗೆ ತೋರಿಸ್ದಂಗೆ ಇದು ಬ್ಯಾಟ್ರಿ ಹಾಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಇದನ್ನು ಸೇರ್ಸೋಣ ನೋಡಿ, ಹಿಂಗೆ ಇಟ್ಕೊಂಡು ಹಿಂಗೆ.
ಯಾರು ಹೇಳ್ಕೊಟ್ರಪ್ಪ ಅದನ್ನ?
ಯಾರು ಹೇಳ್ಕೊಟ್ಟಿಲ್ಲ ನೋಡಿ. ಇದನ್ನ ಹಿಂಗೆ ಹಾಕಿದ್ದೀನಿ ಈಗ ನೋಡಿ. ಇದಕ್ಕೆ ಹಿಂಗೆ ಸೇರ್ಸಿದ್ರೆ ನಾವು ಯಾವ ಕಡೆ ಇದೆ, ಈ ಕಡೆನೇ ಈ ಕಡೆನೇ ಅಂತೇನಿಲ್ಲ. ನಾವು ಹಿಂಗೆ ಇಟ್ಕೊಂಡು ಆಮೇಲೆ ಅದನ್ನು ಯಾವ ಕಡೆಗೆ ಬೇಕಾದರೂ ನಾವು ಅದು ತಿರುಗಿ ಆಗೋಯ್ತಾ. ಅಣ್ಣನೂ ಬಂದೈತಲ್ಲಿ, ಅಣ್ಣ ಜೊತೆಲಿ ಹೋಗ್ತಾ ಇರೋದು.
ಈ ಕಾಟ
ಹ್ಞೂ
ಪಂಚೆ ಗಟ್ಟಿಗಿಟ್ಕೊ ಅದೆಲ್ಲನ.
ಲಾಕ್ ಮಾಡೋಣ. ಹೋಗ್ತಾ ದಾರಿಯಲ್ಲಿ ಸಹ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಣ್ಣ ಜೊತೆಲಿ, ಹಾಡುಗಳು ಹೇಳ್ಕೊಂಡು. ಇವಾಗ ಇದರಲ್ಲಿ ಎಲ್ಲ ರೆಕಾರ್ಡ್ ಆಗಿದೆಯಾ ಅಂತ ಹೆಂಗ್ ಗೊತ್ತಾಗ್ತದೆ? మనం ఎట్లా తీసుకునేది దాంట్లో నుంచి?
ಚಿಪ್ ಹಾಕಿದ್ದೆ?
ಹಾಂ
ಮಾವನ್ ಹೋಗ್ತಾ ಇಲ್ಲ, ಚಿಪ್ಪಾಕಿದೆ ಇಲ್ಲ.
ಚಿಪ್ ಹಾಕಿದ್ದೆ?
ಚಿಪ್ಪಿಲ್ಲಪ್ಪ.
ಅಪ್ಪಯ್ಯ ರಜನಾ
ಚಿಪ್ಪಿಲ್ಲ.
ಹ್ಞೂ
ಮತ್ತೆ ನೀನು ಆಮೇಲೆ ಬಂದು ಮಳೆ.
ಬಾ.
ಹಂಗೆ ರೆಕಾರ್ಡ್ ಆಗ್ತದೆ ನೋಡಿ ಇಲ್ಲಿ.
ಹಂಗೆ ಎತ್ಕೊಂಡು ತಿರ್ಗಿ ಫೋನ್ ಹಾಕೊಂಡು ಹೆಂಗೆ ನೀನು?
ಹ್ಞೂ ಆನ್ ಆಯ್ತು.
ಮೂರು ಮಳೆ ಎತ್ಕೊಂಡು ಹಂಗೆ.
ಏ ಅದು ನಲ್ಲಿ ಹಾಂ
ನಾವು ಒಂದು
ಹಾಂ, ಅವ್ನ ಕೈ ಕೊಡು, ಅವ್ನು ಫಸ್ಟ್ ಅವ್ನ ಕೈ ಕೊಡಪ್ಪ.
ಕಡೆ
ಹತ್ತು ರೂಪಾಯಿ ಬೇಡ, ಮುಟ್ಬೇಡ್ರಿ ಯಾರು.
ಇರಿ, ಇದು ಎತ್ಕೊಬೇಕಾಗುತ್ತೆ.
ಹಾಂ, ನೀನೇ ಬರ್ತಾ ಇರೋದಲ್ಲಿ ಅಲ್ಲಿ ಬಿಟ್ಕೊಂಡು.
ಇದೇನು ಬೇಕಾಗಿಲ್ಲ, ಸಿಪಿನ್ ಚಾರ್ಜರ್ ಬೇಕಾಗಿಲ್ಲ, ಇದೊಂದು
ಇಲ್ಲ ಬರ್ತಾ ಇತ್ತು ಇವಾಗ.
ಹ್ಞೂ
ಎತ್ಕೊಬೇಕು.
ಹ್ಞೂ ಎಂತ
ರೆಕಾರ್ಡ್ ಆಯ್ತಾ ಒಂದು ಆಲ್ರೆಡಿ.
ಎಂತ రెండు.
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಟ್ಕೊ ಅಲ್ಲಿ.
ಆಡ್ಕೊಳ್ಳಿ.
ಆಡ್ಕೊಂಡ್ಲಿ, ಆಡೋ ವಸ್ತುನೇನಿದ.
ಸಿಪಿನ್ ಚಾರ್ಜರ್
ಪಾಪ
ನೀನು ಬರ್ತಾ ಇದೆಯಾ ಅದ್ರಲ್ಲಿ ರೆಕಾರ್ಡ್ ಆಗ್ತಾ ಇದೆಯಾ ನೀನು?
ಡಿಲೀಟ್ ಮಾಡ್ಕೊಂಡು
ಡಿಲೀಟ್ ಮಾಡೋದಂದ್ರೆ ನೀನು ಯಾಕೆ ಬಂದೆ ಅದ್ರೊಳಗೆ?
ಕೊಡ್ಪ,
ಹಾಕ್ ಮಾಡು.
ಪ್ಲೀಸ್ ಕೊಡ್ಪ. ಹೌದು.
ಸರ್ మీరు నాష్టా తినేస్తారు ఎట్లా ఇప్పుడు? ಉಪವಾಸ పోలేదా?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ದೇವ್ರ ಹೇಳೋರೇನೋ ಉಪವಾಸ ಹೋಗ್ಬೇಕಂತ.
ಯಾವ್ದನ ಒಂದು ಡೈಲಾಗ್ ಹೊಡಿಪಣ್ಣೆ. ನೀನು ಉಪವಾಸ ಇದು ನೀನು ಇದು ಮಾಡ್ತೀಯ ಇವಾಗ ತಿರ್ಗ.
ಅದು ನಮ್ದು ಒಂದೇನೋ ಅವ್ರು ಅನ್ಕೊಂಡಿರ್ತೀರಿ, ವ್ರತ ಥರ ಮಾಡ್ತೀರಿ.
ಹಾಂ ನೀನು
ಗಂಡು ಮಕ್ಳು ಮಾಡ್ತಾರ.
ಇದು ಬೀಳ್ತೈತ್ ನೋಡ್ಪಾ.
ಹ್ಞೂ
ನೀವು ಹೋದ್ರೆ ಇವಾಗ ಕುತ್ಕೊಂಡ್ರೆ ಒಂದು ಹತ್ತು ನಿಮಿಷದಾಗೆಲ್ಲ.
ಬೀಳ್ತೈತಿ.
ಅಯ್ಯೋ, ಫೋನುಗಳೆಲ್ಲ ಇದು ಮಾಡೆ.
ಲೈವ್ ಅದು.
ತೆಗಿಪಣ್ಣೆ, ಲೈವಲ್ಲಿ ಇದೆ, ಲೈವ್ ನೋಡ್ತಾ ಇದ್ದೀರಿ ಇವಾಗ. ಹನ್ನೆರಡು ಆರು ಜನ ಪ್ರತೀಕ, ಆರು ಜನ ನೋಡ್ತಾ ಇದ್ದಾರೆ, ಯಾರು ಲೈಕು ಕಮೆಂಟು ಮಾಡಿಲ್ಲ. ಇದು ಆಫ್ ಮಾಡಪ್ಪ ಫಿಲ್ಮರಿ.
ಯಾವ?
Thank you guys. ಇಷ್ಟೊತ್ತವರೆಗೂ ನೀವು ನಮ್ಮ ಲೈವ್ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಯಾರು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, thank you so much for visiting my channel. ಮುಂದಿನ ಹತ್ತು ಗಂಟೆಗೆ ನಾವು ಕುರುಡುಮಲೆ ದೇವಾಲಯ ನೇರ ಪ್ರಸಾರದಲ್ಲಿ ಬರೋಣ. ಅದುವರೆಗೂ ನಮಸ್ಕಾರ, ಧನ್ಯವಾದಗಳು. ಕುರುಡುಮಲೆ.